ಕೃಷಿ ಕಾರ್ಮಿಕರ ಜಿಲ್ಲಾ ಉಪಾಧ್ಯಕ್ಷ ನಾಗರಾಜ್ ಮಾತನಾಡಿ, ಶತಮಾನಗಳಿಂದ ಬಿಟ್ಟಿಯಾಗಿ ಸೇವೆ ಸಲ್ಲಿಸುತ್ತಾ ಬಂದಿರುವ ಮಸಣ ಕಾರ್ಮಿಕರಿಗೆ ಗೌರವಯುತ ಜೀವನ, ಗುರುತಿನ ಚೀಟಿ, ಮನೆ, ನಿವೇಶನ ಹಾಗೂ ಉದ್ಯೋಗ ಖಾತ್ರಿ ಯೋಜನೆಯಡಿ ನೂರು ದಿನಗಳ ಕೆಲಸ ಸೇರಿದಂತೆ ಹಲವು ಬೇಡಿಕೆಗಳನ್ನು ಈಡೇರಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿದರು. ಮಸಣ ಕಾರ್ಮಿಕರ ಜಿಲ್ಲಾ ಸಂಚಾಲಕರಾದ ಕೆ ಮುನಿಯಪ್ಪ ಮಾತನಾಡಿ, ನಾವು ಶತಮಾನಗಳಿಂದ ಶವ ಸಂಸ್ಕಾರದ ಸೇವೆ ಮಾಡಿದ್ದವರಾಗಿದ್ದೇವೆ. ಒಂದು ಕಾಲದಲ್ಲಿ ದೇವರ ಸೇವೆ ಎಂದು ಕರೆಯುತ್ತಾ ನಮ್ಮ ಸೇವೆಯನ್ನ ಬಿಟ್ಟಿಯಾಗಿ ಮಾಡಿಸಿಕೊಂಡ್ರು. ಇಂದು ಕಾಲ ಬದಲಾಗಿದೆ, ಆದರೆ ನಮ್ಮ ಸ್ಥಿತಿ ಬದಲಾಗಿಲ್ಲ. ಸ್ಮಶಾನಗಳಲ್ಲಿ ದುರ್ಗಂಧ, ಮಳೆಗಾಲದಲ್ಲಿ ನೀರು ತುಂಬೋದು, ಶವ ಕುಣಿಗಳು ಕುಸಿಯೋದು, ಇವೆಲ್ಲದರ ನಡುವೆಯೂ ನಾವು ನಮ್ಮ ಜೀವದ ಹಂಗು ತೊರೆದು ಕೆಲಸ ಮಾಡ್ತೇವೆ. ನಮ್ಮ ಕೆಲಸವನ್ನ ಪವಿತ್ರ ಸೇವೆ ಎಂದು ಪರಿಗಣಿಸಿ ಸರ್ಕಾರದಿಂದ ಮಾನ್ಯತೆ ದೊರಕಬೇಕು ಅಂತ ಒತ್ತಾಯಿಸಿದ್ರು. ಮಸಣ ಕಾರ್ಮಿಕರಿಗೆ ಕೆಲಸಕ್ಕೆ ಅಗತ್ಯವಾದ ಉಪಕರಣಗಳು, ಗದ್ದಲಿ, ಬಳ್ಳಿ, ಲೋಹದ ತಗಡಿನ ಫಲಕಗಳು ಹಾಗೂ ತಮಟೆ ವಾದಕರಿಗೆ ವಾದ್ಯೋಪಕರಣಗಳು ಸರ್ಕಾರದಿಂದ ಒದಗಿಸಬೇಕು. ಸ್ಮಶಾನಗಳ ಅಭಿವೃದ್ಧಿ, ಶೌಚಾಲಯ, ನೀರಿನ ವ್ಯವಸ್ಥೆ, ಶವ ಸಂಸ್ಕಾರ ಸ್ಥಳದ ಸಿಮೆಂಟ್ ಪ್ಲಾಟ್ಫಾರ್ಮ್ ಮುಂತಾದ ಸೌಲಭ್ಯಗಳು ಕಲ್ಪಿಸಬೇಕು. ಇವೆಲ್ಲವನ್ನ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ನಿಗದಿಪಡಿಸಬೇಕು ಅಂತ ಬೇಡಿಕೆಗಳನ್ನು ವಿವರಿಸಿದ್ರು. ಕರ್ನಾಟಕ ರಾಜ್ಯಾದ್ಯಂತ ಐವತ್ತು ಸಾವಿರಕ್ಕೂ ಹೆಚ್ಚು ಮಸಣಗಳಲ್ಲಿ ಸುಮಾರು ಎರಡು ಪಾಯಿಂಟ್ ಐದು ಲಕ್ಷ ದಲಿತ ಕುಟುಂಬಗಳು ಶವ ಸಂಸ್ಕಾರದ ಕಾರ್ಯದಲ್ಲಿ ತೊಡಗಿಕೊಂಡಿವೆ. ನಾವು ಬುದ್ಧ, ಬಸವ, ಅಂಬೇಡ್ಕರ್ ಅವರ ಸಮಾನತೆಯ ಕನಸು ಕಂಡವರು. ಆದರೆ ಸಮಾಜ ಇನ್ನೂ ನಮ್ಮ ಸೇವೆಯನ್ನ ಗೌರವಿಸುವ ಬದಲು ಬಿಟ್ಟಿಯ ಕೆಲಸ ಅಂತ ಪರಿಗಣಿಸ್ತದೆ. ನಾವು ಜೀವಂತವಾಗಿರೋಕ್ಕಿಂತ ಮೃತರ ಸೇವೆ ಮಾಡುವವರು, ಆದರೆ ನಮ್ಮ ಕುಟುಂಬದ ಜೀವನವೇ ಅತೀವ ದುಃಖಕರವಾಗಿದೆ ಅಂತ ಅಳಲನ್ನ ತೋಡ್ಕೊಂಡ್ರು. ಹಳೆಯ ನಂಬಿಕೆಗಳ ಪ್ರಕಾರ ಗ್ರಾಮದಲ್ಲಿ ರೋಗಬಾಧೆ, ಬರಗಾಲ ಇತ್ಯಾದಿಗಳು ಬಂದಾಗ ಮಸಣದಲ್ಲಿನ ಶವಗಳೇ ಕಾರಣವೆಂದು ನಂಬುತ್ತಾರೆ. ಹೀಗಾಗಿ ನಾವು ಶವಗಳನ್ನು ತೆಗೆಯಬೇಕು, ಸುಡಬೇಕು, ಮಸಣ ಸ್ವಚ್ಛತೆ ಮಾಡಬೇಕು, ಇವೆಲ್ಲವೂ ಬಿಟ್ಟಿಯಾಗಿ ಮಾಡಬೇಕಾಗ್ತದೆ. ಆದರೆ ಯಾರೂ ನಮ್ಮ ಸೇವೆಗೆ ಗೌರವ ಕೊಡಲಿಲ್ಲ. ಸರ್ಕಾರ ಈ ಹಳೆಯ ಅನ್ಯಾಯದ ಅಂತ್ಯ ಮಾಡಿ ನಮಗೆ ನ್ಯಾಯ ಕೊಡಬೇಕು ಅಂತ ಆಗ್ರಹಿಸಿದ್ರು. ಪ್ರತಿಭಟನೆಯಲ್ಲಿ ಸಂಘದ ಸದಸ್ಯರು ಮಸಣ ಕಾರ್ಮಿಕರಿಗೆ ಗುರುತಿನ ಚೀಟಿ ಬೇಕು, ಉದ್ಯೋಗ ಖಾತ್ರಿ ಯೋಜನೆಗೆ ಸೇರಿಸಿ ಬಿಟ್ಟಿ ಕೆಲಸ ಬೇಡ, ಗೌರವದ ಕೆಲಸ ಬೇಕು, ತಮಟೆ ಕಲಾವಿದರಿಗೆ ಸಹ ಪ್ರೋತ್ಸಾಹ ಎಂಬ ಘೋಷಣೆಗಳನ್ನು ಕೂಗಿ ಅಸಮಾಧಾನ ವ್ಯಕ್ತಪಡಿಸಿದ್ರು. ಬೇಡಿಕೆ ಪತ್ರವನ್ನು ಹಂಪಸಂದ್ರ ಪಂಚಾಯಿತಿಯ ಕಾರ್ಯದರ್ಶಿ ನರಸಿಂಹಮೂರ್ತಿ ಅವರಿಗೆ ಹಸ್ತಾಂತರಿಸಲಾಯಿತು. ಅವರು ಪ್ರತಿಭಟಕರೊಂದಿಗೆ ಮಾತನಾಡಿ, ನಿಮ್ಮ ಬೇಡಿಕೆಗಳು ಅತ್ಯಂತ ನ್ಯಾಯಸಮ್ಮತ, ನಾವು ಅವುಗಳನ್ನು ಗ್ರಾಮ ಪಂಚಾಯಿತಿ ಸಭೆಯಲ್ಲಿ ಚರ್ಚಿಸಿ ಹತ್ತು ದಿನಗಳ ಒಳಗೆ ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ ಅಂತ ಭರವಸೆ ಕೊಟ್ಟರು. ಈ ಪ್ರತಿಭಟನೆಯಲ್ಲಿ ಜಿಲ್ಲಾ ಸಂಚಾಲಕ ಕೆ ಮುನಿಯಪ್ಪ, ಕೃಷಿ ಕಾರ್ಮಿಕರ ಜಿಲ್ಲಾ ಉಪಾಧ್ಯಕ್ಷ ನಾಗರಾಜು, ಸಿಪಿಐಎಂ ತಾಲೂಕು ಕಾರ್ಯದರ್ಶಿ ವೆಂಕಟರಾಜು, ಆದಿನಾರಾಯಣಪ್ಪ, ರಾಮಾಂಜಿ ಹಾಗೂ ಅನೇಕ ಸಂಘಟನಾ ಕಾರ್ಯಕರ್ತರು ಭಾಗವಹಿಸಿದ್ರು. ಸ್ಥಳೀಯ ಜನರು ಸಹ ಪ್ರತಿಭಟನೆಯಲ್ಲಿ ಸಾಂತ್ವನ ಸೂಚಿಸಿದ್ರು. ಸಂಘದ ನಾಯಕರು ಕೊನೆಯಲ್ಲಿ ಹೇಳಿದ್ರು, ನಾವು ಶಿವನ ಸೇವೆ ಮಾಡುವವರು, ಆದರೆ ನಮ್ಮ ಮಕ್ಕಳಿಗೆ ಬಟ್ಟೆ, ಊಟ, ಮನೆ ಇಲ್ಲ. ಸಮಾಜ ನಮಗೆ ಗೌರವ ನೀಡಿದಾಗ ಮಾತ್ರ ನಿಜವಾದ ಸಾಮಾಜಿಕ ನ್ಯಾಯ ಸಾಧ್ಯ ಅಂದ್ರು. ಮಹೇಶ್ ಗುಡಿಬಂಡೆ, Royals Kannada.
ಕೂಡಲೇ ಪಂಚಾಯಿತಿ ವತಿಯಿಂದ ಕೊಡಲೇಬೇಕು ಅಂತ, ಮತ್ತೆ ಮಸಣ ಕಾರ್ಮಿಕರಿಗೆ ಯಾರಿದ್ದಾರೆ ಅವರಿಗೆ ಒಂದು ದೃಢೀಕರಣ ಪತ್ರವನ್ನು ಮತ್ತು I D ಕಾರ್ಡನ್ನು ಪಂಚಾಯಿತಿ ವತಿಯಿಂದ ವಿತರಣೆ ಮಾಡಬೇಕು ಅಂತ.
ಹಾಗೆ ಪ್ರತಿ ಗ್ರಾಮದಲ್ಲೂ ಸ್ಮಶಾನದ ಜಾಗವನ್ನ ಗುರುತಿಸಿ ಆ ಸ್ಮಶಾನ ಜಾಗಕ್ಕೆ ಒಂದು ಕಾಂಪೌಂಡ್ ನಿರ್ಮಾಣ ಮಾಡಬೇಕು ಅಂತ, ಆ ಕಾಂಪೌಂಡ್ ನಿರ್ಮಾಣ ಮಾಡುವಂತ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಅದನ್ನ ಅಭಿವೃದ್ಧಿಪಡಿಸಲು ಸರ್ಕಾರ ಆದೇಶವನ್ನು ಕೊಟ್ಟಿದೆ. ಅದನ್ನ ಯೋಜನೆ ನಮ್ಮ ಕೆಲವು ಗುಡಿಸು ಮನೆಗಳು ಬಿದ್ದೋಗಿದ್ದಾವೆ. ಅದು ಎಸ್ ಸಿ ಎಸ್ ಟಿ ಸಮುದಾಯಕ್ಕೆ ಸೇರಿದವರ ಮನೆಗಳಾಗಿರ್ತವೆ. ಆ ಒಂದು ಮನೆಗಳನ್ನು ಗುರುತಿಸಿ ಪಂಚಾಯಿತಿ ವತಿಯಿಂದ ಏನು ಅನುಕೂಲ ಕೊಡೋದಕ್ಕೆ ಅನುಕೂಲ ಇದೆಯೋ ಆ ಎಸ್ ಸಿ ಎಸ್ ಟಿ ಒಂದು ನಿಯಮಿತ ಹಣದಲ್ಲಿ ಅವರಿಗೆ ಸಹಾಯ ಮಾಡಬೇಕು ಮನೆ ಕಟ್ಕೊಳ್ಳಿಕ್ಕೆ ಅಂತ ಹೇಳ್ಬಿಟ್ಟು ಈ ಮೂಲಕ ನಾನು ಒತ್ತಡ ಮಾಡ್ತಾ ಇದ್ದೀನಿ.